Vijaya ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಜೀಡರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಜೆಆರ್ ಗಿರೀಶ್, ಬಿನ್ ರಾಮಪ್ಪನ್ ಅವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅಧ್ಯಕ್ಷರಾಗಿ ಆರ್ ನರಹರಿ, ಉಪಾಧ್ಯಕ್ಷರಾಗಿ ಜೆಆರ್ ಗಿರೀಶ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗೋಪಾಲ್ ರೆಡ್ಡಿ, ಜಿ ಲಕ್ಷ್ಮಣ್, ಜೆಎನ್ ವೆಂಕಟರೆಡ್ಡಿ ಸೇರಿದಂತೆ ಗ್ರಾಮದ ಮುಖಂಡರು ಹಾಜರಾಗಿದ್ದರು. Vijaya news.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ ಸರ್. ಹೇಳಿ ಸರ್.
ಸರ್, ಜೀಡರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆರ್ ನರಹರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕಾಗಿ. ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಗಿರೀಶ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಏನು ಸರ್?
ಕೇಳಿ.
ನಾವು ಇಲ್ಲಿ 12 ಜನ ಸದಸ್ಯರನ್ನೆಲ್ಲ ಒಗ್ಗೂಡಿಸಿ ಒಂದು ಒಮ್ಮತದಿಂದ ನಾವು ಸಭೆನ ನಡೆಸ್ಕೊಂಡು ಹೋಗ್ತೀವಿ. ಆದರೆ ನಮ್ಮದು ಆಗಿರೋದು ಬಂದು 83, 84ರಿಂದ ಸತತವಾಗಿ ಯಾವುದೇ ಇಲ್ಲಿ ಎಲೆಕ್ಷನ್ ಇಲ್ಲದೆ ಒಂದು ಹೊಂದಾಣಿಕೆಯಿಂದ ನಾವು ನಡ್ಸ್ಕೊಂಡ್ಬಂದಿದ್ದೀವಿ. ಈಗಲೂ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ನಾವು ಯಥೇಚ್ಛವಾಗಿ ಇದನ್ನು ಅಭಿವೃದ್ಧಿಗೆ ತಗೊಂಡು ಹೋಗ್ತೀವಿ.
ನಿಮ್ಮ ನಾಯಕರಿಗೆ ಏನು ಹೇಳಿ?
ಸರ್?
ನಿಮ್ಮ ನಾಯಕ.
ಪಕ್ಷ ಇಲ್ಲ ಇಲ್ಲ, ನಾವು ಇಲ್ಲಿ ಊರಿನೆಲ್ಲ ಹಿರಿಯರೆಲ್ಲ ಸೇರಿ ನಾವು ಒಂದು ಒಮ್ಮತದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ. ಇಲ್ಲಿ ಪಕ್ಷ ಭೇದ ಭಾವ ಯಾವುದೂ ಇಲ್ಲ.